ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಗಂಡು ಮಕ್ಕಳಿಗೆ ಇಡಬಹುದಾದ ಶ್ರೀಕೃಷ್ಣ ಪರಮಾತ್ಮನ ಹೆಸರುಗಳು ಮತ್ತು ಅರ್ಥ ಸಹಿತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಯೂರ. ಶ್ರೀಕೃಷ್ಣನ ಅನೇಕ ಹೆಸರುಗಳಲ್ಲಿ ಈ ಹೆಸರು ಕೂಡ ಒಂದಾಗಿದೆ. ಮಯೂರ ಎಂದರೆ ನವಿಲು. ನವಿಲುಗರಿಯನ್ನು ಶಿರದಲ್ಲಿ ಮುಡಿದ ಶ್ರೀಕೃಷ್ಣನಿಗೆ ಮಯೂರ ಎಂಬ ಹೆಸರಿದೆ. ಇದು ಒಂದು ವಿಭಿನ್ನ ಹೆಸರಾಗಿದ್ದು ಗಂಡು ಮಗುವಿಗೆ ಇಡಬಹುದಾಗಿದೆ. ಮುಂದಿನ ಹೆಸರು ನಂದಕಿಶೋರ. ಈ ಹೆಸರು ಕೂಡ ವಿಭಿನ್ನ ಹೆಸರಾಗಿದೆ. ಶ್ರೀಕೃಷ್ಣನ ತಂದೆ ವಸುದೇವನೇ ಆದರೂ ಅವನು ಬೆಳೆದಿದ್ದು ನಂದರಾಜನ ಮನೆಯಲ್ಲಿ. ನಂದನನ್ನು ಅಪ್ಪನೆಂದು ಭಾವಿಸಿದ್ದ ನಂದನ ಪುತ್ರ ಎಂಬ ಅರ್ಥವನ್ನು ಕೊಡುತ್ತದೆ. ಮುಂದಿನ ಹೆಸರು ಅಚ್ಯುತ. ಅಚ್ಯುತ ಎಂದರೆ ಅವಿನಾಶಿ, ಅಮರ, ಅಜೇಯ ಎಂಬ ಅರ್ಥವನ್ನು ಕೊಡುತ್ತದೆ. ಅಚ್ಯುತ ಹೆಸರಿನವರು ಸಾಮಾನ್ಯವಾಗಿ ತುಂಬಾ ಧೈರ್ಯಶಾಲಿಗಳಾಗಿರುತ್ತಾರೆ ಎಂಬ ನಂಬಿಕೆ ಇದೆ. ಮಾಧವ. ಶ್ರೀಕೃಷ್ಣನ ಇನ್ನೊಂದು ಸುಂದರ ಹೆಸರು ಇದಾಗಿದೆ. ಮಾಧವ ಎಂಬ ಪದವು ಮಧು ಶಬ್ದದಿಂದ ಉತ್ಪತ್ತಿಯಾಗಿದೆ. ಮಧು ಎಂದರೆ ಸಿಹಿಯಾದ ಜೇನು. ಅರ್ಜುನ ಶ್ರೀಕೃಷ್ಣನನ್ನು ಮಾಧವ ಎಂದೇ ಕರೆದಿದ್ದರ ಬಗ್ಗೆ ಉಲ್ಲೇಖವಿದೆ. ಇದು ಕೂಡ ಒಂದು ಸುಂದರ ಹೆಸರಾಗಿದೆ. ಅಪ್ರಮೇಯ. ಅಪ್ರಮೇಯ ಎಂದರೆ ಅಳತೆಗೆ ನಿಲುಕದ್ದು. ಮನುಷ್ಯರ ಕಲ್ಪನೆ, ತಾರ್ಕಿಕತೆ ಅಥವಾ ಗ್ರಹಿಸುವ ಸಾಮರ್ಥ್ಯವನ್ನು ಮೀರಿದ ಪರಮಾರ್ಥ, ಅನಂತ ಎಂಬ ಅರ್ಥವಿದೆ. ವಾಸುದೇವ. ಇದು ಕೂಡ ಶ್ರೀಕೃಷ್ಣನ ಹೆಸರುಗಳಲ್ಲಿ ಒಂದಾಗಿದೆ. ಗಂಡು ಮಗುವಿಗೆ ಈ ಹೆಸರು ತುಂಬಾ ಸೂಕ್ತವಾಗಿದೆ. ಸುದರ್ಶನ. ಸುದರ್ಶನ ಅರ್ಥ ಕಣ್ಣುಗಳಿಗೆ ಆನಂದ ಕೊಡುವವನು. ಸ್ನೇಹಿತರೆ, ಇವಿಷ್ಟು ಹೆಸರುಗಳು ಗಂಡು ಮಕ್ಕಳಿಗೆ ಇಡಬಹುದಂತ ಹೆಸರುಗಳಾಗಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.